ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ನೀನೇ ಬಸವ, ನಡೆನುಡಿಗೆ ಕರ್ತನು ನೀನೇ ಬಸವ. ಎಡೆ ಬಿಡುವಿಲ್ಲದೆ ಸರ್ವಾಂಗದೊಳು ಭರಿತ ಮೃಡಮೂರ್ತಿ ಬಸವನೈಯೋಗಿನಾಥ, ಮೃಡಮೂರ್ತಿ ಬಸವನೈಯೋಗಿನಾಥ, ಮೃಡಮೂರ್ತಿ ಬಸವನೈಯೋಗಿನಾಥ. ನಡೆ ನುಡಿ ಸಂಸ್ಕೃತಿಯ ಜನಕ, ಮಹಾಮಾನವತಾವಾದಿ, ವಿಶ್ವಗುರು, ಸಂಸ್ಕೃತಿ ಸಾಂಸ್ಕೃತಿಕ ನಾಯಕ ಬಸವ ತಂದೆಯನ್ನ ಎನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸುತ್ತ, ಬಸವ ಚಿಂತನೆಗೆ ಎಣ್ಣೆಯಾಗಿ, ಬತ್ತಿಯಾಗಿ, ದೀಪವಾಗಿ ಪ್ರಜ್ವಲಿಸಿರುವ ಸಕಲ ಶರಣರನ್ನ ಎನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸುತ್ತ, ಬಸವ ಚಿಂತನೆಯನ್ನ ನಾಡಿನುದ್ದಗಲಕ್ಕೂ ಪಸರಿಸುವ ಮಣಿಹ ಹೊತ್ತಿರುವ ನಾಡಿನ ಸಕಲ ಪೂಜ್ಯರ ದಿವ್ಯ ಪಾದಗಳಿಗೆ ಭಕ್ತಿಪೂರ್ವಕ ಶರಣುಗಳನ್ನು ಸಲ್ಲಿಸುತ್ತ, ಸರಳವಾಗಿ ಹೇಳಬಹುದಾದ್ರೆ ಏನೂ ಇಲ್ಲ, ಬಸವಣ್ಣನವರನ್ನ ಅರಿತುಕೊಳ್ಳುವುದೇ ಬಸವ ಸಂಸ್ಕೃತಿ, ಮತ್ತೇನು ಅಲ್ಲ. ನಾವು ಬಹಳ ಗೊಂದಲಕ್ಕೀಡಾಗ್ತೇವೆ. ಒಂದು ತತ್ವ ಅಂದ ತಕ್ಷಣಕ್ಕ, ಒಂದು ಧರ್ಮ ಅಂದ ತಕ್ಷಣಕ್ಕ ತಾತ್ವಿಕ ಚಿಂತನೆಗಳು ಏನೋ ಸಾಕಷ್ಟು ಇರ್ತವ. ನಮ್ಮದು ಈಗಾಗಲೇ ಪೂಜ್ಯ ಅಪ್ಪಾಜಿಯವರು ಮಾತಾಡ್ಬೇಕಾದ್ರೆ ಹೇಳಿ, ಬುಳ್ಳಪ್ಪಾಜಿಯವರು, ನಮ್ಮ ಧರ್ಮದ ಒಂದು ಸಂವಿಧಾನ ಅದ, ಒಂದು ಚೌಕಟ್ಟದ. ನಮ್ಮ ಧರ್ಮಕ್ಕ ಅಷ್ಟಾವರಣಗಳು, ಪಂಚಾಚಾರಗಳು, ಶಟಸ್ಥಲಗಳು ಮತ್ತು ಅವುಗಳ ಅರಿವು ನಮಗೆ ಮೂಡಬೇಕು. ಸತ್ಯವಾದ ಮಾತು. ನಮ್ಮ ಧಾರ್ಮಿಕ ತತ್ವಗಳನ್ನ ನಾವು ಅರ್ಥ ಮಾಡ್ಕೊಳ್ಳಿಲ್ಲ ಅಂದ್ರ, ಆ ಧರ್ಮವನ್ನೇ ಅರ್ಥ ಮಾಡ್ಕೊಳ್ಳಿಲ್ಲ ಅಂದ್ರ ಆ ಧಾರ್ಮಿಕ ಪರಿಧಿಯೊಳಗೆ ನಾವು ಇದ್ದೇವೆ ಅಂತ ಅಲ್ಲ. ಹೀಗಾಗಿ ಆ ಎಂಟು ಆವರಣಗಳ ಬಗ್ಗೆನೂ ಒಂದೊಂದು ಉಪನ್ಯಾಸ ಮಾಡ್ರಿ ಅಂತ ತಮ್ಮ ಕಳಕಳಿಯ ಮಾತುಗಳನ್ನ ಆಡಿದ್ರು. ಒಂದೊಂದು ಸರ್ತಿ ಹಿಂಗ ಆಗ್ತದ, ತಾತ್ವಿಕ ವಿಚಾರಗಳ ಸುಲಭ ತಲೆಯೊಳಗೆ ಎಳೆಯಲ್ಲ. ಕೆಲವೊಂದು ಅಷ್ಟಾವರಣಗಳನ್ನ ಸುಲಭವಾಗಿ ಅರ್ಥೈಸ್ಕೊಳ್ಬಹುದು. ಗುರು, ಲಿಂಗ, ಜಂಗಮ, ವಿಭೂತಿ, ರುದ್ರಾಕ್ಷಿ, ಮಂತ್ರ, ಪಾದೋದಕ ಪ್ರಸಾದಗಳು, ಅವುಗಳನ್ನ ನಾವು ಅರ್ಥ ಮಾಡ್ಕೊಳ್ಬಹುದು. ಆಚಾರಗಳನ್ನು ಅರ್ಥ ಮಾಡ್ಕೊಳ್ಬಹುದು. ಷಟಸ್ಥಲದ ಹಂತಗಳನ್ನ ಏರಿ ಹೋಗುವುದೇನದ ಅಷ್ಟು ಸುಲಭಕ್ಕ ಅರ್ಥ ಮಾಡ್ಕೊಳ್ಳೋದು ಕಷ್ಟ. ಅದಕ್ಕೆ ಸರಳ ಒಂದು ಮಾತನ್ನು ಹೇಳಬಹುದು, ಬಸವಣ್ಣ ಮತ್ತು ಶರಣರು ಏನು ಬದುಕಿದ್ರಲ್ಲ, ಬದುಕಿನ ಉದ್ದಕ್ಕೂ ಯಾವ ದಾರಿಯನ್ನ ಕ್ರಮಿಸಿದ್ರಲ್ಲ, ಅದೇ ಆರು ಸ್ಥಳಗಳು ಷಟಸ್ಥಲದ ದಾರಿ. ಆ ಬದುಕನ್ನ ಅರ್ಥ ಮಾಡ್ಕೊಂಡೆವಂದ್ರ ಅದಕ್ಕಿಂತ ದೊಡ್ಡ ಬಸವ ಸಂಸ್ಕೃತಿ ಬೇರೆ ಅಲ್ಲ. ಬಸವ ಸಂಸ್ಕೃತಿಯನ್ನ ಅರಿಯುವುದು ಎಂದರೆ ಬಸವಣ್ಣನವರನ್ನ ಅರಿಯುವುದು. ಬಸವ ಸಂಸ್ಕೃತಿ ಅಂದ್ರ ಬಸವ ಚಿಂತನೆಯನ್ನ ಮೈಗೂಡಿಸಿಕೊಳ್ಳುವುದು. ಬಸವ ಸಂಸ್ಕೃತಿ ಅಂದ್ರ ಬಸವ ಪ್ರಜ್ಞೆಯನ್ನ ಬೆಳೆಸಿಕೊಳ್ಳುವುದು. ಅದೇ ಬಸವ ಸಂಸ್ಕೃತಿ, ಬೇರೆ ಏನು ಅಲ್ಲ. ಮನುಷ್ಯ ಮೊದಲು ಪ್ರಾಣಿ ರೀತಿಯೇ ಇದ್ದ ಅಂತ, ಮಂಗನಿಂದ ಮಾನವ ಅಂತ ಒಂದು ಡಾರ್ವಿನ್ ಥಿಯರಿ ಹೇಳ್ತಾರೆ. ಮಂಗನಿಂದ ಮಾನವ. ಮನುಷ್ಯ ಮೊದಲು ಕಾಡು ಪ್ರಾಣಿಗಳ ರೀತಿ ಕಾಡಿನಲ್ಲೇ ವಾಸಿಸ್ತಾ ಇದ್ದ. ಯಾವಾಗ ಮನುಷ್ಯನ ಬುದ್ಧಿಮಟ್ಟ ಸ್ವಲ್ಪ ಸ್ವಲ್ಪ ಅಭಿವೃದ್ಧಿ ಹೊಂದುತ್ತಾ ಹೋಯಿತು, ಒಂದಿಷ್ಟು ಯೋಚನೆ ಮಾಡಕ್ ಪ್ರಾರಂಭ ಮಾಡ್ದ. ಆವಾಗ ಆತ ಕೂಡಿ ಬದುಕುವ ಒಂದು ಪರಿಯನ್ನ ಕಂಡುಕೊಂಡ, ತನ್ನದೇ ಆದ ಸಾಮಾಜಿಕ ಜೀವನವನ್ನ ಪ್ರಾರಂಭ ಮಾಡ್ದ. ನವಶಿಲಾಯುಗದ ಕಾಲದಲ್ಲಿ ಮನೆ ಅಂತ ಮಾಡಿಕೊಂಡ, ಸಂಬಂಧಗಳು ಮಾಡಿಕೊಂಡ, ವಿಚಾರಗಳು ಮಾಡಿಕೊಂಡ. ಆವಾಗ ಒಂದು ನಾಗರಿಕತೆ ಬೆಳೀತು. ಯಾವ್ಯಾವ ಭಾಗದೊಳಗೆ ಜನ ಹಿಂಗೆ ಸೇರ್ಕೊಳ್ಳಕ್ ಪ್ರಾರಂಭ ಮಾಡಿದ್ರು, ಅಲ್ಲಿ ಅವರದೇ ಆದ ನಾಗರಿಕತೆಗಳು ಬೆಳೆಯಕ್ ಪ್ರಾರಂಭ ಆದವು. ನಮ್ಮಲ್ಲಿ ಹರಪ್ಪ, ಮೊಹಂಜೋದಾರೋ ಅಂತಹ ನಾಗರಿಕತೆಗಳು, ನೈಲ್ ನದಿಯ ನಾಗರಿಕತೆಗಳು, ಈಜಿಪ್ಟ್ ನಾಗರಿಕತೆಗಳು, ಈಗ ಬೇರೆ ಬೇರೆ ನದಿಗಳ ತಟದಲ್ಲಿ ಬಹಳಷ್ಟು ನಾಗರಿಕತೆಗಳು ಬೆಳ್ಕೊಂಡು ಬಂದಿದ್ದನ್ನ ನೋಡಿ. ಅಲ್ಲಿನ ಜನ ಅವರದೇ ಆದ ಆಚಾರ ವಿಚಾರಗಳು, ನಡೆ ನುಡಿಗಳು, ಬದುಕುವ ರೀತಿ, ಆಹಾರ ವಿಹಾರ ಇಂಥ ಪದ್ಧತಿಗಳನ್ನ ರೂಢಿಸಿಕೊಂಡ್ರು. ಅದೇ ಅವರ ಸಂಸ್ಕೃತಿ, ಬೇರೆ ಏನು. ಸಂಸ್ಕೃತಿ ಅಂದ್ರ ಒಬ್ಬ ಮನುಷ್ಯ ಬದುಕುವ ರೀತಿ, ಹೇಗೆ ಬದುಕಬೇಕು, ಒಂದು ಜನಾಂಗ ಹೇಗೆ ಬದುಕಬೇಕು ಅಂತ ಒಂದು ಸಂವಿಧಾನವನ್ನ, ಒಂದು ಚೌಕಟ್ಟನ್ನ, ಒಂದು ನಿಯಮಗಳನ್ನ ಹಾಕೊಳ್ತಾರಲ್ಲ, ಅದನ್ನ ನಾವು ಸಂಸ್ಕೃತಿ ಅಂತ ಕರಿತೀವಿ. ತನು ಶುಚಿ, ಶರೀರಕ್ಕೂ ಅಷ್ಟೇ ಪ್ರಾಧಾನ್ಯತೆ ಕೊಟ್ಟಿತ್ತು. ಬುಳ್ಳಪ್ಪಾಜಿಯವರು ಮಾತಾಡ್ಬೇಕಾದ್ರೆ ಹೇಳಿ, ಯಾವುದು ಶ್ರೇಷ್ಠ, ಯಾವುದು ನಾವು ನೋಡದಾರ್ದನ್ನ ದೇವರಂತ ಪೂಜೆ ಮಾಡ್ತೀವಿ, ಯಾವುದು ನಮಗೆ ಭೌತ ವಿಜ್ಞಾನ ಕಲಿಸ್ಕೊಟ್ಟದ, ಇಡೀ ಪ್ರಕೃತಿಯ ಸಂಕೇತ ಅದ, ಇಡೀ ಬ್ರಹ್ಮಾಂಡದ ಸಂಕೇತ ಅದ, ಆ ಲಿಂಗದ ಪ್ರಜ್ಞೆಯನ್ನ ನಾವು ಬೆಳೆಸ್ಕೊಳ್ಬೇಕಾಗ್ಯದ ಅಂತ. ಅದ್ರ ಮುಂದುವರೆದು ಇನ್ನೊಂದು ಹೇಳ್ತಾರೆ, ನಾನು ಅದೇ ಅನ್ಕೊಂಡಿದ್ದೆ ಅವಾಗ ಅಂದಿನಿ, ಬಸವಣ್ಣ ಅಲ್ಲಿಗೆ ನಿಂತು ಬಿಡಲ್ಲ, ಒಂದ್ ಸ್ಟೆಪ್ ಮುಂದೆ ಹೋಗಿಬಿಡುತ್ತ. ಬಸವಣ್ಣ ಕೊಟ್ಟಿದ್ದು ದೇವಾಲಯದ ಸಂಸ್ಕೃತಿ ಅಲ್ಲ, ಜೀವಾಲಯದ ಸಂಸ್ಕೃತಿ. ಬಸವ ಸಂಸ್ಕೃತಿ ಎಂದರೆ ಅದು ದೇವಾಲಯ ಸಂಸ್ಕೃತಿ ಅಲ್ಲ, ಜೀವಾಲಯ ಸಂಸ್ಕೃತಿ. ಈ ಜೀವದೊಳಗ, ಈ ದೇಹದೊಳಗೆ ದೇವರ ಅದನ್ನ ಅನ್ನೋದು ತೋರಿಸ್ಕೊಟ್ಟಿದ್ದು ಬಸವ ಸಂಸ್ಕೃತಿ.
ನಮ್ಮಲ್ಲಿ ಯಾವ ಪೂಜೆ ಇದೆ? ಬ್ರಹ್ಮಾಂಡದ ಸಂಕೇತವಾದಂತಹ ಇಷ್ಟಲಿಂಗ ಪೂಜೆ. ಮೊದಲು ನಾವು ಇದು ಏಳ್ನೂರ ಎಪ್ಪತ್ತು ಅಮರ ಧರ್ಮಗಳ ಸಮೂಹ ಪ್ರಜ್ಞೆ.
ವಿಶಿಷ್ಟವಾದ ಫಿಲಾಸಫಿ ಜಗತ್ತಿನಾಗ. ಸುಮ್ಮನೆ ಏನು ಬಾಯಿಗೆ ಬಂದಂಗೆ ಹೇಳ್ಕೊತ ಹೋಗ್ಲಿಕ್ಕಾಗಲ್ಲ. ಇದನ್ನ ಅಧ್ಯಯನ ಮಾಡಬೇಕು, ತಿಳ್ಕೋಬೇಕು, ಆಮೇಲೆ ಅದನ್ನು ಪ್ರಸಾರ ಮಾಡಬೇಕು. ಹೀಗಾಗಿ ನಮಗೆ ಅಷ್ಟೆಲ್ಲ ಎಫರ್ಟ್ ಹಾಕಿ ಮಾಡೋರು ಬಹಳ ಕಡಿಮೆ ಜನ ಇವತ್ತು ಸಿಗಲ್ಲ. ಅದರಲ್ಲಿ ಯುವಕರಂತೂ ಬಹಳ ಕಮ್ಮಿ. ಆದರೆ ನಮ್ಮ ಪೂಜ್ಯ ಬಸವದೇವರು ಈ ತತ್ವಕ್ಕೆ ಸಮರ್ಪಿಸಿಕೊಂಡು ತನ್ನ ಜೀವನ ಅದಕ್ಕೇನೆ ಬಹಳ ಬಸವನಿಷ್ಠೆ. ಮತ್ತೆಲ್ಲಾ ಕಡೆ ಓಡಾಡೋದು ಚರಜಂಗಮರವರು ಒಂದು.
ಆ ಬಹಳ ಚೌಕಟ್ಟಿನೊಳಗೆ ವಿಚಾರ ಮಾಡ್ತಾರೆ. ಧಾರ್ಮಿಕ ಚೌಕಟ್ಟುಗಳ ಅನೇಕವನ್ನು ನಾವು ಇದನ್ನ ಹಿಂಗ ಅಂದ್ರ ಬೇರೆಯವ್ರ ಸಂಸ್ಕೃತಿಗೆ ಎಲ್ಲೋ ನಾವು ಇದು ಮಾಡ್ಲತ್ತೀವಿ ಅನ್ನೋದು ಹಂಗಲ್ಲ. Basavanna is beyond all these things. ಧರ್ಮ ಅನ್ನೋದು ಇದು ನಾವು ಮಾಡ್ಕೊಂಡಿದ್ದು, ನಾವು ಕರ್ಕೊಂಡಿದ್ದು. ಬಸವಣ್ಣ ಎಂದು ಅದನ್ನು ಧರ್ಮ ಅಂತ ಜಸ್ಟ್ ಹ್ಯುಮ್ಯಾನಿಟಿ, ಒಂದು ಸಮಾಜ, ಒಂದು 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 ಸಮಾಜ ಹೇಗೆ ಬದುಕಬೇಕು ಅನ್ನೋದು ದೃಷ್ಟಿಯೊಳಗೆ ಶರಣರು ಚಿಂತನೆ ಮಾಡಿದ್ರು ವಿನಃ ಒಂದು ರಿಲಿಜನ್ ಕೊಡ್ಬೇಕಂತ ಏನೋ ಅವರು ಎಂದು ಮಾಡಿಲ್ಲ. ಒಂದು ಸಮಾಜದೊಳಗ ಎಷ್ಟು ಸಹಬಾಳ್ವೆಯಿಂದ ಯಾವ ಸಂಸ್ಕೃತಿಯಿಂದ ಬದುಕಬೇಕು, ಏನನ್ನ ಅಳವಡಿಸಿಕೊಂಡ್ರೆ ಒಂದು ಸುಂದರವಾದಂತಹ ಜೀವನ ಕಟ್ಟಬಹುದು, ಒಂದು ಸಮಾಜ ಕಟ್ಟಬಹುದು, ಒಬ್ಬ ವ್ಯಕ್ತಿ ಕಲ್ಯಾಣದಿಂದ ಸಮಾಜ ಕಲ್ಯಾಣ, ಸಮಾಜ ಕಲ್ಯಾಣದಿಂದ ವಿಶ್ವ ಕಲ್ಯಾಣವಂತ ಒಂದು ನೀತಿಯೊಳಗ ಅವರು ಇಂಥ ಒಂದು ಚಿಂತನೆಗಳನ್ನು ಕೊಟ್ಟರು. ಇವತ್ತು ನಾವು ಇದನ್ನ ವಿಶ್ವಶ್ರೇಷ್ಠ ಸಂಸ್ಕೃತಿ ಅಂದ್ರೆ ಬೇರೆ ಸಂಸ್ಕೃತಿಗಳು ಕನಿಷ್ಠ ಸಂಸ್ಕೃತಿ ಅಲ್ಲ, ಎಲ್ಲವೂ ವಿಶ್ವಶ್ರೇಷ್ಠ ಇರ್ಬೋದು, ಆದ್ರೆ ಇದು ನಮ್ಮದದ, ಇದು ನಾವು ಈ ನೆಲದ ಸಂಸ್ಕೃತಿಯೊಳಗೆ ಬದುಕ್ತಾ ಇದ್ದೀವಿ, ಹೀಗಾಗಿ ನಾವು ಇದನ್ನ ವಿಶ್ವಶ್ರೇಷ್ಠ ಅಂತ ಕರಿತೀವಿ. ಎಂತಹ ಮಾನವೀಯ ಸಂಸ್ಕೃತಿ ಇದು ಇವತ್ತು ನೋಡ್ರಿ ನೀವು, ಎಂತಹ ಮಾನವೀಯ ಸಂಸ್ಕೃತಿ, ಇದಕ್ಕೆ ಯಾವ ಬೌಂಡ್ರೀಸ್ ಇಲ್ಲ. ಇವತ್ತು ಯಾರು ಬೇಕಾದ್ರೂ ಈ ತತ್ವವನ್ನ ಅಪ್ಕೊಂಡು ಇದ್ರೊಳಗೆ ಬರ್ಲಿಕ್ಕೆ ಸ್ವಾಗತ ಇದೆ. There is no doors, no boundaries, ಯಾವ ಬೌಂಡ್ರಿಗಳಿಲ್ಲ ಇದು. ಎಲ್ಲರಿಗೆ ಸ್ವಾಗತ ಮಾಡುವಂತಹ ಒಂದು ಸಂಸ್ಕೃತಿ. ಒಂದು ಉದಾಹರಣೆ ಹೇಳ್ತೀನಿ ನಿಮ್ಗೆ. ಒಂದು ವರ್ಲ್ಡ್ ಕಪ್ ಮ್ಯಾಚ್ ನಡೀತದೆ ಎರಡ್ ಸಾವಿರದ ಹದಿನೆಂಟರಲ್ಲಿ, ಕೊರಿಯಾ ಮತ್ತು ಜಪಾನ್ ನಡುವೆ ವರ್ಲ್ಡ್ ಫಿಫಾ ಫುಟ್ಬಾಲಿನ ವರ್ಲ್ಡ್ ಕಪ್ ನಡೀತಾ ಇದೆ. ಆ ಮ್ಯಾಚ್ ಸುದ್ದಿ ಮಾಡ್ತದೆ, ಬಿ ಬಿ ಸಿ ಎಲ್ಲಾ ಕಡೆ ಸುದ್ದಿ ಮಾಡ್ತದೆ. ಏನಕ್ಕೆ ಅಂದ್ರೆ ಆ ಮ್ಯಾಚ್ ಕೊರಿಯಾ ವಿರುದ್ಧ ಜಪಾನ್ ಗೆದ್ದಿರ್ತದೆ, ಅದಕ್ಕಲ್ಲ. ಅದ್ ಮ್ಯಾಚ್ ಗೆದ್ದ ಮೇಲೆ ಏನ್ ಮಾಡ್ತಾರೆ ಜಾಪನೀಸ್ ಅಲ್ಲಿ ಎಲ್ಲರೂ ಹೋದ್ಮೇಲೆ ಆ ಇಡೀ ಸ್ಟೇಡಿಯಂ ಅನ್ನ ಜಾಪನೀಸ್ ಸ್ವಚ್ಛ ಮಾಡಿ ಒಂದಿಷ್ಟು ಕಸ ಇಲ್ದಂಗ ಅದನ್ನ ಕ್ಲೀನ್ ಮಾಡಿ ಮೊದಲಿನಂಗ ಮಾಡಿಟ್ಟು ಹೋಗ್ತಾರೆ. ಆ ಸುದ್ದಿಯನ್ನ ಇಡೀ ವಿಶ್ವದ ತುಂಬಾ ಬಿ ಬಿ ಸಿ ಸುದ್ದಿ ಹರಡಿಸ್ತದೆ. ನಾವು ಜಾಪನೀಸ್ ಕಂಡಾಗ ಏನಂತೇವ ನಾವು? ಅವ್ರ ಒಂದು ಶಿಸ್ತದ, ಒಂದು ಡಿಸಿಪ್ಲಿನ್ ಅದ. ಇದು ಈ ಸಂಸ್ಕೃತಿಯನ್ನ ಬೆಳೆಸಿದ್ದು ಅವ್ರ ಇಡೀ ಜನಾಂಗ. ಅವ್ರು ಕಂಡಾಗೆ ನಮ್ಗೆ ಅವ್ರ ಸಂಸ್ಕೃತಿಯನ್ನ ನಮ್ಗೆ ಎದ್ದು ಕಾಣಿಸ್ತದೆ. ನಮ್ಗೆ ನಾವು ಕಲಿತೇವೆ ಅವರಿಂದ. ಇವತ್ತು ಒಂದು ಸ್ಟೇಡಿಯಂ ಅನ್ನ ಸ್ವಚ್ಛ ಮಾಡುವಂತಹ ಒಂದು ಒಂದು ಕನಿಷ್ಠವಾದಂತಹ ಒಂದು ಏನು ಅವರಲ್ಲಿ ಡಿಸಿಪ್ಲಿನ್ ಇದೆ, ಅದರ ಬಗ್ಗೆ ಸಮಯ ಪ್ರಜ್ಞೆ ಇದೆ, ಅದನ್ನೇ ಎತ್ಕೊಂಡು ಇಡೀ ವಿಶ್ವದಲ್ಲಿ ಅವರಿಗೆ ಇಷ್ಟು ಗೌರವ ಇರಬೇಕಾದಾಗ ಇಡೀ ಮನುಕುಲವನ್ನ ಇಷ್ಟೊಂದು ಜ್ಞಾನವನ್ನು ಕೊಟ್ಟಂತಹ ಇದು ಏನು ಬಸವ ಸಂಸ್ಕೃತಿ ಅಲ್ಲ. ಬಸವ ಸಂಸ್ಕೃತಿ, ಶರಣ ಸಂಸ್ಕೃತಿ, ವಚನ ಸಂಸ್ಕೃತಿ ನಾವೇನನ್ನಾದ್ರೂ ಕರಿಬಹುದು. ಆದ್ರೆ ಈ ಅಭಿಯಾನದಲ್ಲಿ ಈ ಹೆಸರಿಡ್ಲಿಕ್ಕೆ ನಾನೇ ಒತ್ತಾಯ ಮಾಡಿದೆ. ಬೇರೆಯವರು ವಚನ ಸಂಸ್ಕೃತಿ ಅಂತ ಹೇಳ್ತಾ ಇದ್ರು, ನಾನಂದೆ ಬಸವಣ್ಣ ಇಲ್ಲ ಅಂದ್ರೆ ವಚನನೇ ಇಲ್ಲ, ಬಸವಣ್ಣ ಇಲ್ಲ ಅಂದ್ರೆ ಶರಣರೇ ಇಲ್ಲ, ಬಸವಣ್ಣನೇ ಎಲ್ಲಕ್ಕೆ ಮೂಲ. ಅದಕ್ಕಾಗಿ ಬಸವ ಸಂಸ್ಕೃತಿ ಅಂತ ಇರ್ಬೇಕಂತ ಹೇಳಿ ಇವತ್ತು ಬಸವ ಸಂಸ್ಕೃತಿ ಅಭಿಯಾನ ಆಗುವ ಹಿನ್ನೆಲೆಯೊಳಗೆ ಈ ಒಂದು ಸಬ್ಜೆಕ್ಟ್ ಅನ್ನು ಇಟ್ಟಿದ್ದೇವೆ. ಇಡೀ ಕರ್ನಾಟಕದಲ್ಲಿ ಇವತ್ತು ಒಂದು ವರ್ಷ ಆಯ್ತು ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ. ಇದು ನಮಗೆಲ್ಲ ಲಿಂಗಾಯತರಿಗೆ, ಬಸವ ಭಕ್ತರಿಗೆ ಖುಷಿ ಆಗ್ತದಪ್ಪ. ನಮ್ಗೆ ಬೇರೆಯವ್ರಿಗೆ ಯಾಕೆ ಆಗ್ತದೆ? ಬೇರೆಯವರು ಪ್ರಶ್ನೆ ಮಾಡ್ತಾರೆ, ಕೊನೆಗೆ ಪಬ್ಲಿಕ್ ಅಲ್ಲಿ ಮಾಡೋದ್ರ ಮನಸ್ಸಿನಾದ್ರೂ ಮಾಡ್ಕೋತಾರೆ. ಯಾಕೆ ಬಸವ ಸಂಸ್ಕೃತಿ ಶ್ರೇಷ್ಠದ ಅನ್ನೋದು ನಮ್ಗೆ ಜಗತ್ತಿಗೆ ಮುಟ್ಟಿಸುವಂತಹ ಒಂದು ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಈ ಕೈಂಕರ್ಯವನ್ನ ಹಿಡ್ಕೊಂಡೇ ಇವತ್ತು ಕರ್ನಾಟಕದಾದ್ಯಂತ ಈ ಬಸವ ಸಂಸ್ಕೃತಿ ಅಭಿಯಾನವನ್ನ ಹಮ್ಮಿಕೊಳ್ಳಲಾಗ್ತದೆ. ಬರುವಂತ ಒಂದು ತಿಂಗಳಲ್ಲಿ ಪ್ರತಿ ಜಿಲ್ಲೆಯಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ಹಿಂಗಾಗಿ ನಮ್ಮ ಬೀದರ್ನಲ್ಲಿ ಬಹಳ ವಿಶೇಷ ಮಾಡಬೇಕು, ಇಡೀ ಕರ್ನಾಟಕದಲ್ಲಿಯೇ ನಮ್ದು ಬಹಳ ವಿಶೇಷ ಆಗ್ಬೇಕನ್ನುವಂತ ಒಂದು ಪರಿಕಲ್ಪನೆಯಲ್ಲಿ ನಾವೆಲ್ಲರೂ ಸೇರಿ ಈ ಒಂದು ಅಭಿಯಾನವನ್ನು ಯಶಸ್ವಿಗೊಳಿಸಬೇಕಾಗ್ಯದ. ಅದಕ್ಕೆಲ್ಲಾ ಬಸವಪರ ಸಂಘಟನೆಯವರು ಇದೇವು ನಾವು. ನಾವೆಲ್ಲರೂ ಎಲ್ಲೆಲ್ಲಾದ್ರೂ ನಮ್ಮ ಸಂಘಟನೆಯೊಳಗೆ ನಮ್ಮ ಬಸವ ಕಾರ್ಯ ಮಾಡ್ತಾ ಇರ್ಲಿ, ಆದರೆ ಸಾಮೂಹಿಕವಾಗಿ ಏನ್ ಮಾಡ್ಬೇಕಾದಂತಹ ಒಂದು ಸಂದರ್ಭದಲ್ಲಿ ನಾವೆಲ್ಲರೂ ಕೈ ಜೋಡಿಸ್ಬೇಕು. ಯಾಕೆಂದ್ರೆ ನಾವೆಲ್ಲರೂ ಕೈ ಜೋಡಿಸಿದಾಗ ಮಾತ್ರ ಅದು ಯಶಸ್ವಿ ಆಗ್ತದೆ. ಇವತ್ತು ನಮ್ದೇ ಆದಂತ ಒಂದು ಕಲ್ಪನೆ ಇದೆ. ನಾನು ಮೊನ್ನೆ ಹೇಳಿದೆ ಗಂಗೆ ಅವರಿಗೆ, ನಮ್ದೊಂದು ವಿಭೂತಿ ಹೇಳಿದ್ರಲ್ಲ, ವಿಭೂತಿ ಒಂದ್ ಐದು ಫೀಟಿಂದು ವಿಭೂತಿ ಮಾಡಿಸೋದ ನನಗೆ. ನಮ್ಮ ಬಸವ ಸಂಸ್ಕೃತಿಯ ಪಥಸಂಚಲನದಲ್ಲಿ ವಿಭೂತಿ ಇರ್ಬೇಕು ದೊಡ್ಡದು.
ಒಂದು ದೊಡ್ಡ ಒಂದು ಐದು ಫೀಟಿಂದು ಒಂದು ಇಷ್ಟಲಿಂಗ ಮೆರವಣಿಗೆಯೊಳಗೆ, ಆಮೇಲೆ ಒಂದು ರುದ್ರಾಕ್ಷಿ, ವಚನ ಸಾಹಿತ್ಯ, ಅನುಭವ ಮಂಟಪ, ನಮ್ದು ಬಹಳ ಅದ ಹೇಳ್ಕೊಳ್ಳ. ಅದಕ್ಕಾಗಿ ಅದೆಲ್ಲವನ್ನ ನಾವು ಸಮಾಜಕ್ಕೆ ತೋರಿಸ್ಬೇಕಾದಾಗ ಅನೇಕ ವಿವೇ ಐಡಿಯಾಸ್ ಬೇಕು. ನಿಮ್ಮೆಲ್ಲ ಐಡಿಯಾಸ್ಗಳು ಈ ಒಂದು ತಿಂಗಳೊಳಗ ದಯವಿಟ್ಟು ನಮಗ ಹೇಳ್ಬೇಕು. ಆಮೇಲೆ ನಾವು ಹೇಳ್ದೇವಲ್ಲ, ಒಂದು ಸಾವಿರ ಜನ ಹೆಣ್ಮಕ್ಳು ಇಳಕಲ್ ಸೀರೆ ಉಟ್ಕೋಬೇಕು, ಒಂದು ಸಾವಿರ ಜನ ಗಂಡ್ಮಕ್ಳು ಧೋತ್ರ ಉಟ್ಕೋಬೇಕು ಅಂದಾಗ ಮಾತ್ರ ಒಂದು ಪಥಸಂಚಲನೆ ಇಡೀ ರಾಜ್ಯದೊಳಗ ಅದು ಒಂದು ಹೈಲೈಟ್ ಆಗುವಂತ ಒಂದು ಪಥಸಂಚಲನ ಬೀದರ್ನಾಗ ಆಗಬೇಕು. ಇದಕ್ಕೆಲ್ಲ ತಾಯಂದಿದ್ದಾರೆ, ತಾವೆಲ್ಲರೂ ಇದ್ದೀರಿ. ಇದಕ್ಕೆ ಯಾವ್ಯಾವ ರೀತಿ ನೀವು, ಯಾಕಂದ್ರೆ ಒಂದು ಸಾವಿರ ಜನರಿಗೆ ಹೇಳೋದು ಬಹಳ ಸರಳ, ಅದನ್ನ ಪ್ರಾಕ್ಟಿಕಲಿ ಎಕ್ಸಿಕ್ಯೂಟ್ ಮಾಡೋದು ಬಹಳ ಕಷ್ಟ. ಅದಕ್ಕಾಗಿ ಬಹಳ ಕಷ್ಟ ಏನಲ್ಲ, ಸಿಸ್ಟಮೆಟಿಕ್ ಆಗಿ ಮಾಡ್ಬೇಕಷ್ಟೆ. ಒಂದ್ ಐವತ್ತು ಜನ ಇಪ್ಪಿಪ್ಪತ್ತು ಜನರಿಗೆ ಹುಡ್ಕೋದದ, ಐವತ್ತು ಜನ ಇಪ್ಪತ್ತು ಜನರಿಗೆ ಲಿಸ್ಟ್ ಮಾಡಿ ಇಪ್ಪತ್ತು ಜನರಿಗೆ ಮೋಟಿವೇಟ್ ಮಾಡಿ ಸೀರೆ ಕೊಟ್ರೆ ಆಯ್ತು, ಒಂದ್ ಸಾವಿರ ಆದ ಆಯ್ತಾ? It's very easy. ಅದನ್ನ ಮಾಡುವಂತ ಕೆಲಸ ನಾವು ನೀವು ಮಾಡಿದ್ರೆ ನಮ್ಮ ಏನು ಈ ಒಂದು ಐಡಿಯಾ ಅದ ಅದನ್ನ ಎಕ್ಸಿಕ್ಯೂಟ್ ಮಾಡ್ಲಿಕ್ಕೆ.
ಬಸವಣ್ಣನೇ ಪರಮ ಬಂಧುವೆನಗೆ, ವಸುದೇಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನೆಯ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವೇಶನೇ ಬಸವರಾಜನೇ ಬಸವಣ್ಣನೇ ಬಸವ ತಂದೆ, ಬಸವ ಕೃಪಾನಿಧಿ ಬಸವ ಪರಮೇಶ್ವರೀಶ್ವರ, ಬಸವ ಪ್ರಮತಾದಿದೇವ, ರಕ್ಷಿಸು ಬಸವ, ರಕ್ಷಿಸು ಬಸವ, ರಕ್ಷಿಸು ಬಸವ. ಜೈ.
ನಿಮ್ಮ ನಾಮ ಸ್ಮರಣ, ನಿಮ್ಮ ನಾಮ ಸ್ಮರಣ, ನಿಮ್ಮ ನಾಮ ಸ್ಮರಣ ಜಗಕ್ಕೆಲ್ಲ ಪ್ರೇಮ. ಬಸವ ನಿಮ್ಮ ನಾಮ ಜಗಕ್ಕೆಲ್ಲ ಪ್ರೇಮ. ಭಾಗ್ಯವಾಡಿಯಲ್ಲಿ ಜನಿಸಿರಿ ಬಸವನೇ, ಬ್ರಹ್ಮನ ಮಠದಲ್ಲಿ ನೆಲಸಿರಿ ಬಸವನೇ, ಗುರುಪುತ್ರನಾಗಿರಿ ಗುರುಪುತ್ರನಾಗಿರಿ ಗುರುಪುತ್ರನಾಗಿರಿ.
ಸಂಗನ ಸಂಗ ಮಾಡಿರಿ. ಬಸವ ನಿಮ್ಮ ನಾಮ ಜಗಕ್ಕೆಲ್ಲ ಪ್ರೇಮ, ಬಸವ ನಿಮ್ಮ ನಾಮ ಜಗಕ್ಕೆಲ್ಲ ಪ್ರೇಮ. ಅನುಭವ ಮಂಟಪ ಕಟ್ಟಿಸಿರಿ, ಅನುಭವ ಗೋಷ್ಠಿ ನಡೆಸಿರಿ. ಅನುಭವ ಮಂಟಪ ಕಟ್ಟಿಸಿರಿ, ಅನುಭವ ಗೋಷ್ಠಿ ನಡೆಸಿರಿ. ಜಂಗಮ ಸೇವೆ ಮಾಡಿರಿ, ಜಂಗಮ ಸೇವೆ ಮಾಡಿರಿ, ಜಂಗಮ ಸೇವೆ ಮಾಡಿರಿ. ಜಗತ್ಭರಿತನಾಗಿರಿ ಬಸವ ನಿಮ್ಮ ನಾಮ ಜಗಕ್ಕೆಲ್ಲ ಪ್ರೇಮ, ಬಸವ ನಿಮ್ಮ ನಾಮ ಜಗಕ್ಕೆಲ್ಲ ಪ್ರೇಮ. ವಚನಶಾಸ್ತ್ರವೂ ರಚಿಸಿರಿ, ಜ್ಯೋತಿಯು ಬೆಳಗಿರಿ. ವಚನಶಾಸ್ತ್ರವೂ ರಚಿಸಿರಿ, ಜ್ಯೋತಿಯು ಬೆಳಗಿರಿ. ಎಲ್ಲ ಜಾತಿ ಧರ್ಮದ ಸಾರ, ಎಲ್ಲ ಜಾತಿ ಧರ್ಮದ ಸಾರ, ಎಲ್ಲ ಜಾತಿ ಧರ್ಮದ ಸಾರ, ಒಂದೇ ಭಾವ ತಂದಿರಿ. ಬಸವ ನಿಮ್ಮ ನಾಮ ಜಗಕ್ಕೆಲ್ಲ ಪ್ರೇಮ, ಬಸವ ನಿಮ್ಮ ನಾಮ ಜಗಕ್ಕೆಲ್ಲ ಪ್ರೇಮ. ಶಿರಬಾಗಿ ನಡೆಯುವ ಕಲ್ಯಾಣ ಶರಣರು, ಶಿರಬಾಗಿ ನಡೆಯುವ ಕಲ್ಯಾಣ ಶರಣರು, ಕಲ್ಯಾಣೆಂಬ ಪ್ರಣತೆಯಲ್ಲಿ, ಕಲ್ಯಾಣೆಂಬ ಪ್ರಣತೆಯಲ್ಲಿ, ಕಲ್ಯಾಣೆಂಬ ಪ್ರಣತೆಯಲ್ಲಿ ಜ್ಞಾನವೆಂಬ ದೀಪವು ಹಚ್ಚಿ ಬಸವ ನಿಮ್ಮ ನಾಮ ಜಗಕ್ಕೆಲ್ಲ ಪ್ರೇಮ, ಬಸವ ನಿಮ್ಮ ನಾಮ ಜಗಕ್ಕೆಲ್ಲ ಪ್ರೇಮ. ಶರಣ ಶರಣ.
ಶ್ರೀ ರುದ್ರಾಕ್ಷಿಯ ಧರಿಸದವರ, ನಿತ್ಯಲಿಂಗಾರ್ಚನೆಯ ಮಾಡದವರ, ಜಂಗಮವೇ ಲಿಂಗವೆಂದು ಅರಿಯದವರ, ಸದ್ಭಕ್ತರ ಸಂಗದಲ್ಲಿ ಇರದವರ, ಎನಗೊಮ್ಮೆ ತೋರದಿರಯ್ಯ ಕೂಡಲ ಸಂಗಮ ದೇವಾ, ಎನಗೊಮ್ಮೆ ತೋರದಿರಯ್ಯ ಕೂಡಲ ಸಂಗಮ ದೇವಾ.
ಮಹಾಗುರು ಬಸವಣ್ಣನವರ ವಚನ. ನಾವು ಈಗೆಲ್ಲ ನಮ್ಮ ಬಸವರಾಜ ಬುಳ್ಳ ಅಪ್ಪಾಜಿಯವರು ಬಹಳ ಅದ್ಭುತವಾಗಿ ರಾಜಕೀಯದಲ್ಲಿದ್ರೂ ಅನುಭವದಲ್ಲಿ ಬಸವಣ್ಣನವರ ವಚನ ಸಿದ್ಧಾಂತಗಳನ್ನು ಅರ್ಥೈಸಿಕೊಳ್ಳೋದ್ರಲ್ಲಿ ತುಂಬಾ ಉನ್ನತ ಮಟ್ಟದಲ್ಲಿದ್ದಾರೆ ಅಪ್ಪಾಜಿ. ನುಡಿಯಲ್ಲಿ ಎಚ್ಚೆತ್ತು ಹೆಚ್ಚಿಗೆ ನಾವು ನಡೆಯಲ್ಲಿ ರೂಪಾಂತರಗೊಳಿಸಿ ತೋರುವಂತಹದ್ದು ಆದಾಗ ಖಂಡಿತ ನಾವು ಜಪಾನಿಯರನ್ನು ಸಹಿತ ನಡೆಯಲ್ಲಿ ಮೀರಿಸಬಹುದು, ಅಷ್ಟು ಶಕ್ತಿ ನಮ್ಮಲ್ಲಿ ಇದೆ. ಇವತ್ತು ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ಧನುರಣ್ಣವ್ರ ಅಲ್ಲಿ ವಿಭೂತಿ ಇಟ್ಟೇ ಇರ್ತಾರೆ, ಯಾವಾಗಲೇ ಆಗ್ಲಿ ಅಲ್ಲಿ ವಿಭೂತಿ ಇಟ್ಟಿರ್ತಾರೆ. ಬರುವಾಗ ನೀವು ಯಾವುದೇ ಮದುವೆ, ವಿವಾಹ ಇಂಥ ಸಮಾರಂಭಗಳಿಗೆ ಹೋಗುವಾಗ ನನ್ನ ಅಕ್ಕಂದಿರು ತಾಯಂದಿರು ನೀವು ಹೆಂಗೆ ಎಷ್ಟೇ ಸೌಂದರ್ಯ ಪೂರಕ ಆಭರಣಗಳನ್ನು ಹಾಕೊಂಡು ಅರಿವೆಗಳನ್ನು ತೊಟ್ಕೊಂಡು ಹೋಗ್ರಿ, ಖಂಡಿತ ನಂದು ಯಾವ ಅಭ್ಯಂತರ ಅಬ್ಜೆಕ್ಷನ್ ಇಲ್ಲ. ಆದರೆ ನಮ್ಮ ಧರ್ಮದ ಸಭೆಗಳಲ್ಲಿ ಹೋಗುವಾಗ ಬರುವಾಗ ಏನಿದೆಯಲ್ಲ, ನಾವು ಅಂದಿನ ಬಸವಣ್ಣನವರ ಹನ್ನೆರಡನೇ ಶತಮಾನದ ಯುಗದಲ್ಲಿ ನೋಡಿದಾಗ ಅಲ್ಲಿ ಅನುಭವ ಮಂಟಪಕ್ಕೆ ನಾವು ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮ ನಾಲ್ಕು ಮಹಾದ್ವಾರಗಳನ್ನ ಕಾಣ್ತೇವೆ. ಅಲ್ಲಿ ಅಲ್ಲಿ ಒಳ ಹೋಗುವಾಗ ಒಂದು ಕಡೆ ಹಡಪದ ಅಪ್ಪಣ್ಣನವರು, ಒಂದು ಕಡೆ ಏನಿದೆಯಲ್ಲ ಹೀಗೆ ನಾಲ್ಕು ಜನ ಶರಣರು ಶರಣೆಯರು ಅಲ್ಲಿ ನಿಂತು ವಚನಗಳನ್ನು ಹೇಳ್ತಾ ವಿಭೂತಿ ಧಾರಣೆ ಮಾಡಿಕೊಂಡು, ರುದ್ರಾಕ್ಷಿ ಧಾರಣೆ ಮಾಡಿಕೊಂಡು, ಲಿಂಗವನ್ನ ಎದೆ ಮೇಲೆ ಕಟ್ಟಿಕೊಂಡು ಬನ್ನಿ ಅಂತೇಳಿ ಸ್ವಾಗತ ಮಾಡುವುದನ್ನ ವಚನಗಳ ಮುಖಾಂತರ ನಾವು ಕಾಣ್ತೇವೆ. ಇಲ್ಲಿ ಇದು ಸಹಿತ ಇದು ಅದು ಅಂದಿನ ಅನುಭವ ಮಂಟಪ. ಆದ್ರೆ ಈಗ ನಾವು ನೀವೆಲ್ಲ ಸೇರಿರೋದು ಇದು ಸಭೆಯಲ್ಲ, ಇದು ಇಂದಿನ ಅನುಭವ ಮಂಟಪ, ಇದು ಸಾಮಾನ್ಯ ಅಲ್ಲ.
ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.